ಮೊನ್ನೆಯ ದಿವಸ ಯಾವ ರೀತಿಯಾದಂಥ ಪ್ರಿಪರೇಷನ್ಗಳು ಆಲ್ರೆಡಿ ನಡೆದಿತ್ತು Udupi ಯಲ್ಲಿ? ಅಂದರೆ ಪ್ರಧಾನಿ ನರೇಂದ್ರ modi ಅವರು ಬರುವಂತಹ ವೇಳೆಯಲ್ಲಿ ಸೆಕ್ಯೂರಿಟಿ ಪರ್ಪಸ್ ಆಗಿ ಮುಂಜಾಗ್ರತಾ ಕ್ರಮವಾಗಿ ಕೆಲವೊಂದು ಕ್ರಮಗಳನ್ನು ಅನುಸರಣೆ ಮಾಡಿಕೊಂಡಿರ್ತಾರೆ. ಇಂತಹ ಸಮಯಗಳಲ್ಲಿ ಅವರ ಹೆಸರು ಬಿಟ್ಟು ಹೋಯ್ತಾ ಅಥವಾ ಎರಡನೇ ಸಾಲಲ್ಲಿ ಅವರ ಹೆಸರನ್ನು ಮೆನ್ಷನ್ ಮಾಡಿದ್ರಾ? ಯಾತಕ್ಕೋಸ್ಕರ ಕೈ ತಪ್ಪುವಂಥದ್ದಾಯಿತು ಅಂತ ಹೇಳಿ.
ಈಗ Udupikrishnamath ಮತ್ತು ಕಾರ್ಯಕ್ರಮ ಇದರ ಬಗ್ಗೆ ಒಂದು ಬೇಸಿಕ್ ನಮಗೆ ನಾಲೆಜ್ ಬೇಕಾಗ್ತದೆ.
ಹ್ಮ್ ಹ್ಮ್
ಅಂದರೆ ಉದಾಹರಣೆ ಬೇರೆ ಮಠಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಲಿಕ್ಕಾಗ್ತದೆ, ಉಡುಪಿ ಕೃಷ್ಣ ಮಠಕ್ಕೆ ಬಂದಾಗ ಯಾವ ರೀತಿ ವ್ಯವಸ್ಥೆ ಮಾಡಲಿಕ್ಕಾಗ್ತದೆ ಎನ್ನೋದ್ರ ಬಗ್ಗೆ ನಾವು ಒಂದು ಸಾಮಾನ್ಯ ಜ್ಞಾನ ತಿಳ್ಕೋಬೇಕು.
ಹ್ಮ್ ಹ್ಮ್
ಯಾಕಂದರೆ ಈಗ ಅಲ್ಲಿ ಗೋಕರ್ಣ ಗೋವಾ ಪರ್ತಗಾಳಿ ಮಠದಲ್ಲಿ ಏನು ಇಂಥ ಯಾವುದು ಸಮಸ್ಯೆಗಳು ಬರಲಿಲ್ಲ, Udupi ಮಠದಲ್ಲಿ ಯಾಕೆ ಬಂತು ಇತ್ಯಾದಿ ಪ್ರಶ್ನೆಗಳು ತುಂಬ ಜನ ಕೇಳ್ತಾ ಇದ್ದಾರೆ.
ಹ್ಮ್
ಅಂದರೆ ಅಲ್ಲಿ ಯಾರು ಹೆಚ್ಚಿನ ರಾಜಕಾರಣಿಗಳಾಗಲಿಲ್ಲ, ಅಲ್ಲಿ ಮಠದ ಸ್ವಾಮಿಗಳ ಮತ್ತು ಮಠದ ಭಕ್ತರು, ಮಠದ ಒಂದು ಅಭಿಮಾನಿಗಳೇ ಒಂದು ಮಾಡಿದರು, ಇಲ್ಲಿ ಯಾಕೆ ಇಷ್ಟೆಲ್ಲ ಗೊಂದಲಗಳಾಯಿತು ಎನ್ನೋ ಬಗ್ಗೆ ತುಂಬ ಪ್ರಶ್ನೆಗಳು ಕೂಡ ನಾನು ಕೇಳಿದ್ದೆ. ಅದಕ್ಕೋಸ್ಕರ ನಾವು Udupi ಯ ಮಠದ ಆ ಪರಿಸ್ಥಿತಿ ಮತ್ತು ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕು. Udupi ಅಂದರೆ 8 ಮಠಗಳಲ್ಲಿ ಪ್ರತಿ 16 ವರ್ಷಗಳಿಗೊಮ್ಮೆ ಅವರು ಅಲ್ಲಿ ಅಧಿಕಾರಕ್ಕೆ ಬರುವಂಥದ್ದು.
ಹ್ಮ್
ಅಂದರೆ 16 ವರ್ಷದಲ್ಲಿ ಇನ್ನೊಂದು ಸರಿ ಅಧಿಕಾರಕ್ಕೆ ಬರುವಾಗ ಅಲ್ಲಿ ಏನು ಅವರ ಒಂದು ನೆಟ್ವರ್ಕ್ಗಳು ತುಂಬಷ್ಟು ಬದಲಾಗಿರ್ತದೆ. ಈಗಿನ ಕಾಲದಲ್ಲಂತೂ ಅದು ಸಂಪೂರ್ಣ ಚಿತ್ರಣವೇ ಬದಲಾಗ್ತದೆ 10 ವರ್ಷಗಳಲ್ಲಿ.
ಹ್ಮ್ ಹ್ಮ್
ಹಾಗಿರುವಾಗ ಇನ್ನೊಂದು ಸರಿ 16 ವರ್ಷಕ್ಕೆ ಬರುವಾಗ ಅವರು ಹೊಸ ರೀತಿಯಾದಂಥ ಏನೋ ಎಲ್ಲ ಹೊಸತೇ ಅವರಿಗೆ ಅಂತ, ಎಲ್ಲ ಹೊಸತೇ ಅವರ ಜನ ಇರ್ತಾರೆ. ಆದರೆ ಕಾರ್ಯವಿಧಾನಗಳು, ಕಾರ್ಯಕ್ರಮ, ಅದನ್ನು ಫಾಲೋಅಪ್ಗಳೆಲ್ಲ ಹೊಸ ರೀತಿಯಲ್ಲಿ. ಹಾಗಾಗಿ ಒಬ್ಬ ದೊಡ್ಡ VIP ಬರುವಾಗ ಅವರಿಗೆ ಹಿಂದೆ ಯಾರೋ ಬಂದಿದ್ದರು, ಪ್ರಧಾನಿ ವಾಜಪೇಯಿ ಬಂದಾಗ ಆಗಿತ್ತು ಅಥವಾ ಇನ್ನೊಬ್ಬರು ಬಂದಾಗ ವ್ಯವಸ್ಥೆ ಮಾಡಿತ್ತು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ಇಲ್ಲಿ 2 ವರ್ಷಗಳೊಮ್ಮೆ Udupi ಮಠದಲ್ಲಿ ಈ ಸಾರಿ ಪುತ್ತಿಗೆ ಪರ್ಯಾಯದವರು ಇದರಿಂದ ಅಲ್ಲಿ ಕಳೆದ ಒಂದು ವರ್ಷ ಒಂದು ಮುಕ್ಕಾಲು ವರ್ಷದಿಂದ ಇದ್ದವರು ಬೇರೆ ಅಧಿಕಾರಿಗಳೆಲ್ಲ, ಇದು ಸಂಪೂರ್ಣವಾಗಿ ಅಲ್ಲಿ ಬೇರೆ ಅಧಿಕಾರಿಗಳು, ಬೇರೆ ವ್ಯವಸ್ಥೆ, ಬೇರೆ ಸೆಟಪ್ ಆಗೋದ್ರಿಂದ ಅದು ಒಂದು ತಾತ್ಕಾಲಿಕ ಮಟ್ಟಿನಲ್ಲಿ ಆಗೋದ್ರಿಂದ ಅವರಿಗೆ ಈ ರೀತಿಯಾದಂಥ ಒಂದು ಗಟ್ಟಿಯಾದ ಒಂದು ಭಕ್ತ ವರ್ಗ ಅಥವಾ ಒಂದು ಸೆಟಪ್ ಎಷ್ಟೋ ವರ್ಷದಿಂದ ಅನೂಚಾನವಾಗಿ ನಡೆದು ಬರ್ತಿತ್ತು ಅಂತ ಗಟ್ಟಿಯಾದ ಒಂದು ಇರುವುದಿಲ್ಲ.
ಹ್ಮ್ ಹ್ಮ್ ಬದಲಾವಣೆ. ಹ್ಮ್
ಅವರು ಆ ಕ್ಷಣದಲ್ಲಿ ಒಂದು ಪರ್ಯಾಯ ಗಡಿಬಿಡಿ ಅದು ಇದು ಸಮಾರಂಭ ಕಾರ್ಯಕ್ರಮ ಅದೆಲ್ಲ ನಡೆಸ್ಕೊಂಡು ಇದನ್ನು ನಡೆಸ್ಕೊಂಡು ಬೇಕಾಗಿರೋದ್ರಿಂದ ಆಗ ಸಹಜವಾಗಿ ಉಳಿದ ಏನು ಪ್ರಧಾನಮಂತ್ರಿ ಬಂದಿದ್ದಾರೆ ಹೇಳುವಾಗ BJP ಪಕ್ಷದ ಅಥವಾ ಅಲ್ಲಿಯ ಪ್ರಮುಖರು ಯಾರು ಇವರೆಲ್ಲ ಸಹಕಾರವನ್ನು ಪಡೆದು ಮಾಡುವಾಗ ಸ್ವಲ್ಪ ಏನು ಅದರ ಅನುಭವ ಇಲ್ಲದ್ರಿಂದ ಇದೆಲ್ಲ ಗೊಂದಲಗಳು ಆಯಿತು. ಯಾಕೆ ಹೇಳಿದ್ರೆ ಈ ಕಡೆಯಿಂದ ಕೃಷ್ಣ ಮಠದ ಪರ್ಯಾಯ ಪುತ್ತಿಗೆ ಮಠದವರು ಕೂಡ ಅವರ ಭಕ್ತರು, ಅವರ ದಾನಿಗಳು, ದೇಣಿಗೆಯವರು ಮತ್ತು ಅವರ VIPಗಳು, ಅವರ ವಿದ್ವಾಂಸರಿಗಳಿಗೆಲ್ಲ ಯಾರು ಪ್ರಧಾನಮಂತ್ರಿ modi ಜಿಯವರ ಜೊತೆ ಜಸ್ಟ್ ಒಂದು ಸ್ವಾಗತ ಕೋರುವಂಥದ್ದು.
ಹ್ಮ್
ಈ ಭೇಟಿಯನ್ನು CPT ಅಂದರೆ ಕ್ಲೋಸ್ ಪ್ರಾಕ್ಸಿಮಿಟಿ ಹತ್ತಿರ ಬರುವಂಥ, ಪ್ರಧಾನಿ ಹತ್ತಿರ ಬರುವಂತಹ ವ್ಯಕ್ತಿಗಳ ಬಗ್ಗೆ ತುಂಬ ಒಂದು ಜಾಗರೂಕತೆ ಮತ್ತು ಅವರ ಹಿನ್ನೆಲೆಯನ್ನು ತಿಳ್ಕೊಳ್ಬೇಕಾದ್ರಿಂದ ಅದಕ್ಕೊಂದು ವಿಶೇಷವಾದ ಪಾಸ್ಗಳನ್ನು ಮಾಡಿಸಿ ಕೊಡ್ತಾರೆ.
ಹ್ಮ್
ಇದರಲ್ಲಿ ಸಿಂಹಪಾಲು BJPಯವರಿಗೆ ಸಿಕ್ಕಿದೆ ಎನ್ನುವಂಥದ್ದು ಲೆಕ್ಕದಲ್ಲಿ ಬರುವಂಥ ಒಂದು ಲೆಕ್ಕಾಚಾರ.
ಎಸ್ ಹ್ಮ್ ಹ್ಮ್
ಅದರಲ್ಲಿ ಯಾರ್ಯಾರಿಗೆ ಸಿಕ್ಕಿದೆ ಅಂತ ನೋಡುವಾಗ, ಮತ್ತು ಹೆಲಿಪ್ಯಾಡ್ನಲ್ಲೂ ಬರುವಾಗಲೂ ಅಲ್ಲಿ Udupikrishnamathದಲ್ಲೂ ಬರುವಾಗಲೂ ಕೂಡ ಅವರಿಗೆ ಸಿಕ್ಕಿದೆ ಅಂತ. ಸಹಜವಾಗಿ ಬೇಸಿಕಲಿ BJP ಕೂಡ ತುಂಬ ಈ ಕಾರ್ಯಕ್ರಮ ಸಂಘಟನೆಯಲ್ಲಿ ತುಂಬ ಮಹತ್ತರವಾದಂಥ ಪಾತ್ರವನ್ನು ವಹಿಸಿದೆ. Udupikrishnamath ಎಷ್ಟು ಮಹತ್ತರ ಪಾತ್ರವನ್ನು ವಹಿಸಿದೋ ಅದೇ ರೀತಿ BJP ಕೂಡ ಮಹತ್ತರ ಪಾತ್ರವನ್ನು ವಹಿಸಿದೆ. ಈ ಬಸ್ಗಳ ವ್ಯವಸ್ಥೆಗೆ ಅದಕ್ಕೆ ಇದಕ್ಕೆ ಅಂತ 35 ಲಕ್ಷ ಬಸ್ ಅಲ್ಲಿ ಆ ಗೀತಾ ಪಾರಾಯಣಕ್ಕೆ ಬರುವವರನ್ನು ಅವರನ್ನೆಲ್ಲ ಕರ್ಕೊಂಡು ಬರಲಿಕ್ಕೆ ವೆಚ್ಚ ಆಗಿದ್ದರೆ, ಹೆಲಿಪ್ಯಾಡ್ ವ್ಯವಸ್ಥೆ ಅದು ಇದು ಅಂತೇಳಿ ಅಲ್ಲಿ 45 ಲಕ್ಷ ರೂಪಾಯಿಯನ್ನು ವ್ಯತ್ಯಾಸ ಆಗಿ ಅಂದರೆ ಖರ್ಚಾಗಿದೆ ಅಂತ.
ಹ್ಮ್
ಹಾಗೆ ಇನ್ನೂ ಹಲವು ಅದನ್ನು BJPಯವರು ಮಾಡಿದ್ದಾರೆ. ಇನ್ನೂ ಹಲವು ಖರ್ಚುಗಳನ್ನು ಶಾಸಕರಾದ ಯಶ್ಪಾಲ್ ಸುವರ್ಣ ಅವರು ಇವರೆಲ್ಲ ತುಂಬ ಖರ್ಚುಗಳನ್ನು ಅವರೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ಅಂದರೆ BJPಯವರು ಅಲ್ಲಿ ಶಾಸಕರು ಕೂಡ ಮಾಡಿದ್ದಾರೆ, ಮಠದವರು ಮಾಡಿದ್ದಾರೆ. ಅಂದರೆ ಇದು ಒಂದಕ್ಕೊಂದು ಹೊಂದಾಣಿಕೆಯನ್ನು ನಡೀತಿರುವಂಥದ್ದು. ಹಾಗಾಗಿ ಒಂದು ಎರಡು ವಿಷಯ ಇದಿರುವಾಗ ಕೆಲವೊಂದು ಮಿಸ್ ಆಗ್ತದೆ ಹೆಸರುಗಳು.
ಓಕೆ
ಅಂದರೆ ಒಂದೇ ಕಡೆಯಿಂದ ಸ್ಪಷ್ಟವಾಗಿ ಈ ರೀತಿ ಕೆಲಸ ಮಾಡುವಾಗ ಇದು ಬೇಡ ಅದು ಬೇಡ ಅಂತ ಸ್ಪಷ್ಟವಾಗಿ ಹೇಳಿ ಇವರನ್ನು ಸೇರಿಸುವಂಥ, ಇದು ಎರಡೂ ಕಡೆ ಇರುವಾಗ, ಎರಡೂ ಕಡೆ ಹೆಸರುಗಳಿರುವಾಗ ತಾಕಲಾಟಗಳು ಅಂದರೆ ಆಗ್ತದೆ, ಹೊಂದಾಣಿಕೆ ಆಗುವಾಗ ಅದು ಸಹಜವಾಗಿ. ಆದ್ದರಿಂದ BJPಯವರು ಕಳಿಸಿದಂಥ ಏನು CPT ಅಥವಾ ಇವರು ವೇದಿಕೆಯಲ್ಲಿ ಕುಳಿತುಕೊಳ್ಳುವಂಥ ವ್ಯಕ್ತಿಗಳ ವಿಚಾರಗಳು ಬಂದಾಗ BJP ಕಡೆಯಿಂದ ಅಥವಾ ಅಂದರೆ MLA MP ಆ ರೀತಿಯಾಗಿಯೂ, ಮತ್ತು ವಿಜಯೇಂದ್ರ BJP ರಾಜ್ಯಾಧ್ಯಕ್ಷರು, ಮತ್ತು ಸಹೋದರ ರಾಘವೇಂದ್ರ ಮತ್ತು ಕೋಟ ಶ್ರೀನಿವಾಸ ಪೂಜಾರಿ ಸಹಿತ ಶಾಸಕರು ಅಲ್ಲಿ ಕುಳಿತುಕೊಂಡಿದ್ದರು, ಯಶ್ಪಾಲ್ ಸುವರ್ಣ ಸಹಿತ.
ಹ್ಮ್
ಹಾಗಾಗಿ ಅಂದರೆ ಅವರು ಹೆಚ್ಚು ಸಂಖ್ಯೆ ಹೆಚ್ಚು ಆಯಿತು. ಒಂದು BJP ಪ್ರತಿನಿಧಿಗಳು ಜಾಸ್ತಿ ಇದ್ದರು, ಮತ್ತು BJP ರಾಜ್ಯಾಧ್ಯಕ್ಷರು ಬಂದರು.
ಹ್ಮ್
ಹಾಗಾಗಿ ಅದು ಒಂದು ಹಂತದಲ್ಲಿ BJPಯವರದೇ ಪ್ರಾಬಲ್ಯ ಎನ್ನುವಂತೆ ಕಾಣ್ತದೆ. ಹಾಗೆ ನೋಡಿದರೆ BJP Dakshina Kannada ಜಿಲ್ಲೆ, Udupi ಜಿಲ್ಲೆಯಲ್ಲಿ BJPಯವರು ಅಂತೇಳಿ BJPಯವರದ್ದೇ ಜನಪ್ರತಿನಿಧಿಗಳು ಇರುವಂಥದ್ದು.
ಹ್ಮ್
ಅದರ ಜೊತೆಯಲ್ಲಿ ರಾಜ್ಯಾಧ್ಯಕ್ಷರು ಕೂತ್ಕೊಂಡಿದ್ದರು ಎನ್ನುವ ಕಾರಣಕ್ಕೆ ಅಥವಾ ಅದೊಂದು ಸ್ವಲ್ಪ ಹೆಚ್ಚುವರಿಯಾಗಿ ಅವರಿಗೆ ಕಂಡಿದೆ. ಬಟ್ ಮತ್ತು ಮಠದ ಕಡೆಯಿಂದ ಸ್ವಾಮೀಜಿಗಳು ಇಬ್ಬರು ಬಿಟ್ಟರೆ ಮತ್ತು ಯಾರೂ ಕೂಡ ಅವರ ವಿದ್ವಾಂಸರು ಅಥವಾ ಯಾರೂ ಅವರ ಕಡೆಯಿಂದ ಅಲ್ಲಿ ಕುಳಿತುಕೊಳ್ಳಿಕ್ಕೆ ಆಗಲಿಕ್ಕೆ ಎಂಬಂತಹ ವಿಚಾರಗಳು ಹೆಚ್ಚಾಗಿ ಚರ್ಚೆ ಆಗ್ತಾ ಇದೆ.
ಹ್ಮ್ ಓಕೆ. ಕೇಂದ್ರದಲ್ಲಿರುವಂಥ ಕೆಲವೊಂದು BJP ನಾಯಕರ ಪ್ರಭಾವದಿಂದಾಗಿ ಈ ಒಂದು ಕೆಲಸಗಳನ್ನು ಮಾಡಲಾಗಿದೆ, ಅಂದರೆ ಅವರ ಹೆಸರನ್ನು ಲಿಸ್ಟಿಂದ ತೆಗೆಯಲಾಗಿದೆ ಅನ್ನುವಂಥದ್ದು. ಅಂತಹ ಅನಿವಾರ್ಯತೆ ಏನಿದೆ ಅಂತ ಹೇಳಿ, ಅಂದರೆ BJPಗೆ ಕರೆಸಿಕೊಂಡಿದ್ದಾರೆ, BJPಯಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ PramodMadhwaraj ಅವರು. ಒಂದು ವೇಳೆ BJPಯ Udupi BJPಯಲ್ಲಿ ಬೆಳೆದರೆ ಪ್ರಸ್ತುತ Udupi BJP ಗೆ ಏನಾದರೂ ತೊಂದರೆ ಇದೆಯಾ ಅಂತ ಹೇಳಿ?
ಈಗ Udupi BJP ಗೆ ಯಾವ ತೊಂದರೆಯೂ ಇಲ್ಲ.
ಹ್ಮ್ ಹ್ಮ್
BJP ಪಕ್ಷವಾಗಿ ಯಾರೋ ನಾಯಕರಿಗೆ ಇವರು ಬೆಳೆದ್ರೆ ನೆಕ್ಸ್ಟ್ ಅವರ ಸೀಟಿಗೆ ಕಂಟಕ ಆಗ್ಬೋದು ಎನ್ನುವಂಥ ಸಂಶಯ ಅದು ಈ BJP ಅಂತಲ್ಲ, ಎಲ್ಲ ಪಕ್ಷಗಳಲ್ಲಿ ಇರ್ತದೆ.
ಓಕೆ. ಹ್ಮ್ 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 ಹ್ಮ್
ಆದರೆ BJP ಪಕ್ಷಕ್ಕೆ ಪ್ರಮೋದ್ ಮಧ್ವರಾಜರನ್ನು ಅಲ್ಲಿ ಕೂರಿಸಿದರೆ ನಷ್ಟ ಏನಿಲ್ಲ, ಲಾಭವೇ.
ಹ್ಮ್
ಅಂದರೆ ಮುಂದಿನ ದಿನಗಳಿಗೆ ಟಿಕೆಟಿಗಾಗಿ ಇವರ ವರ್ಚಸ್ಸು ಹೆಚ್ಚಾಗಿ ಇವರಿಗೆ ಜನಪ್ರಿಯತೆ ಜಾಸ್ತಿಯಾಗಿ ಏನಾದರೂ ಆಗ್ಬೋದು.
ಹ್ಮ್
modi ಯವರ ಹತ್ರ ನೋಡಿದರೆ ನೆಕ್ಸ್ಟಿಗೆ ಇವರ ವರ್ಚಸ್ಸು ನೋಡಿ ಏನೋ ಅಂದರೆ ಏನೋ ಒಂದು ಯಾಕೆ ಅದನ್ನು ರಿಸ್ಕ್ ತೊಗೊಳ್ಳೋದು ಅಂತ ಕೆಲವು ನಾಯಕರಿಗೆ ಅನಿಸಿರಬಹುದು,
ಹ್ಮ್ ಕಳೆದ ವಿಧಾನಸಭಾ ಚುನಾವಣೆ ಕೂಡ ಆಕಾಂಕ್ಷೆ ಆಗಿದ್ರು ಒಂದು ಹಂತದಲ್ಲಿ.
ಆಕಾಂಕ್ಷೆ ಹಾಗೆ ಅನಿಸಿರಬಹುದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಇದಂಬಿತ್ತಂ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ನಾನು ಇದನ್ನು ಗಟ್ಟಿಯಾಗಿ ಹೇಳ್ತಾ ಇದ್ದೇನೆ ಹೇಳಿದರೆ, ಮೊದಲನೆಯದಾಗಿ ಇವರಿಗೆ ನಮ್ಮ PramodMadhwaraj ಅವರಿಗೆ ಮೊದಲ ಪಟ್ಟಿ ಈ ಕೃಷ್ಣ ಮಠದಿಂದ ಇವರೆಲ್ಲ ರೆಡಿ ಮಾಡುವಾಗ ಮೊದಲ ಪಟ್ಟಿಯಲ್ಲಿ PramodMadhwaraj ಅವರದ್ದು ಹೆಸರು ಇರಲಿಲ್ಲ. ಅಂದರೆ ಅದಾದಮೇಲೆ ಕನಕನ ಗುಡಿ ಹತ್ರ ಇವರು ಬಂದು ಆ ಕನಕ ಗುಡಿಯ ದೇವರಿಗೆ ಮಾಲಾರ್ಪಣೆ ಮಾಡಿ ತದನಂತರ ಆ ಸ್ವರ್ಣಲೇಪಿತ ಕನಕನ ಕಿಂಡಿಯ ಮೂಲಕ ಆ ದೇವರನ್ನು ದರ್ಶನ ಮಾಡುವಂಥದ್ದು ಒಂದು ಅದನ್ನು ಜೋಡಿಸಿಕೊಂಡರು.
ಹ್ಮ್ ಹ್ಮ್ ಹ್ಮ್
ಆ ಜೋಡಿಸಿಕೊಂಡಂತಹ ಕಾರ್ಯಕ್ರಮ ಆದ್ದರಿಂದ ಆ ಕಾರ್ಯಕ್ರಮದ ಸಂದರ್ಭ PramodMadhwaraj ಅವರು ಅದನ್ನು ಸ್ವರ್ಣಲೇಪಿತ ಏನು ಕವಚ ಇದೆ, ಚಿನ್ನದ ಕವಚ ಇದೆ, ಚಿನ್ನದ ಲೇಪಿತ ಕವಚ ಇದೆ, ಅದು ಹಾಕುವಾಗ ಅಥವಾ ಕನಕನಗುಡಿ ಇವರು PramodMadhwaraj ಅವರ ತಂದೆ ಕಾಲದಲ್ಲಿ ಇವರು ತಂದೆಯವರು ಅದನ್ನು ಜೀರ್ಣೋದ್ಧಾರ ಮಾಡಿಸಿದರು.
ಹ್ಮ್ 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 ನಿರ್ಮಿಸಿ. ಹ್ಮ್ ಹ್ಮ್
ಹಾಗಾಗಿ ಅವರು ಮಾಡಿಸಿದ್ರು. ಈಗ ಮಗನಾಗಿ ಇವರು ಅದರ ನವೀಕರಣವು ಏನೋ ಮಾಡಿಸಿದ್ದಾರೆ.
ಹ್ಮ್
ಹಾಗೆ ಆದ್ದರಿಂದ ಅವರು ಅಲ್ಲಿ ಇರಬೇಕು ಎನ್ನುವಂಥದ್ದು ಮಠದವರ ಅಭಿಪ್ರಾಯ. ಅಂದರೆ ಅವರು ಅದರಲ್ಲಿ ಏನು ಅವರ ಹತ್ರ ಎರಡು ಮಾತಿರಲಿಲ್ಲ. ಹಾಗಾಗಿ ಇವರು ಪ್ರಮೋದ್ ಮಧ್ವರಾಜರ ಹೆಸರನ್ನು ಸೇರಿಸಿ ಅಪ್ಡೇಟ್ ಲೀಸ್ಟಲ್ಲಿ ಕಳಿಸಿದ್ದಾರೆ. 5ನೇ ಹೆಸರೇನೋ ಇದೆ ಅಂತ ಹೇಳಿದ್ರು ಅಲ್ಲಿ.
ಹ್ಮ್
ಅಂದರೆ ಆದರೆ ಇವರಿಗೆ ಏನು ಅಲ್ಲಿ ಬರ್ತದೆ ಬರ್ತದೆ ಹೋಗ್ತದೆ ಬರ್ತದೆ ಅಂತ ಹೇಳಿ ಯಾಕೆ ಹೇಳಿದರೆ PramodMadhwaraj ಅವರೇ ಹೇಳಿದ್ದಾರೆ, 15 ದಿನಗಳಿಂದ ನನಗೆ 4-5 ಬಾರಿ ಏನೋ ನನ್ನ ಆಧಾರ್ ಕಾರ್ಡ್ ಫೋಟೋ ಕೇಳಿದರು, ಹಿಂದಿನ ದಿವಸದವರೆಗೆ ಕೇಳಿದರು 15 ದಿನದಿಂದ ಅಂತ.
ಹ್ಮ್ ಹ್ಮ್ ಆಧಾರ್ ಕಾರ್ಡ್ ಕೇಳಿದ್ದಾರೆ. ಪ್ರತಿಯನ್ನ. ಹ್ಮ್
ಅಂದರೆ ಬಹುಶಃ ಇವರದ್ದು ಹೋಗ್ತಾ ಇತ್ತು, ಅಂದರೆ ಏನು ಇವರ ಹೆಸರು ಅಥವಾ ಇದು ಅಲ್ಲಿ ಮೇಲೆ ಇದಕ್ಕೆ ಆಗ್ತಾಯಿತ್ತು, ಮತ್ತೆ ಬೇಕಾದಾಗ ಇವರು ಕಳಿಸ್ತಾಯಿದ್ರು, ಮತ್ತೆ ಪುನಃ ಏನೋ ಕ್ಲಾರಿಫಿಕೇಷನ್ ಅಂದರೆ ಕ್ವಾರಿ ಆಗ್ತಾಯಿತ್ತು, ಕ್ಲಾರಿಫಿಕೇಷನ್ ಆಗ್ತಾಯಿತ್ತು, ಹಾಗೇನೋ ಬೇಡ ಏನೋ ಹಾಗೆ ಹಾಗೆ ಅಂದರೆ ಇಲ್ಲದಿದ್ದರೆ 4-5 ಸರಿ ಹಾಕಿ ಕೇಳ್ತಾರೆ.
ಹ್ಮ್ ಹ್ಮ್
ಸೊ ಅದಾದ ನಂತರ ಫೈನಲ್ ಆಗಿ ಇವ್ರದ್ದು ಹಿಂದಿನ ದಿವಸ ಮಧ್ಯಾಹ್ನಕ್ಕೇನೋ ಇವರಿಗೆ ಆಗುವುದಿಲ್ಲ ಅಂತ ಗೊತ್ತಾಯಿತು ಅಂತ ಇವರೇ ಹೇಳಿ, ಯಾರು PramodMadhwaraj ಹೇಳಿ ಇದು ಗೊತ್ತು.
ಹ್ಮ್
ಅಂದರೆ ಇಲ್ಲಿ ಮಠದವರು ಕಳಿಸಿದ್ದಾರೆ, ಮಠದವರದ್ದು ಏನೂ ಸಮಸ್ಯೆ ಇಲ್ಲ, ಅವರಿಗೆ ಏನು ಅವರ ವಿರುದ್ಧ ಮಾಡಬೇಕು ಅಥವಾ ಏನು ಮಾಡಬೇಕು ಅಂತ ಅವಶ್ಯಕತೆಯೂ ಇಲ್ಲ. ಅವರು ಮಠದ ಭಕ್ತರು ಕೂಡ, ಅವರಿಗೂ ಸಂಬಂಧಗಳು ಚೆನ್ನಾಗಿದೆ. ಆದರೆ ಇದು ಸಾಮಾಜಿಕ ಜಾಲತಾಣದಲ್ಲಿ ಏನು ಹರಡ್ತೆ ಹೇಳಿದ್ರೆ, ಇವರೊಂದು ಮಾತು ಹೇಳ್ತಾರೆ, ಹಿಂದೆ ಕನಕನಿಗೆ ಅವಮಾನ ಆಗಿತ್ತು, ಭಕ್ತಿಯಿಂದ ಬಂದವನಿಗೆ ಅವಮಾನವಾಗಿತ್ತು, ಇದು ನನಗೇನು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹ್ಮ್
ಅಂದರೆ ಇಲ್ಲೂ ನನಗೆ ಅವಮಾನ ಆಗಿದೆ, ಕನಕನಿಗೆ ಅವಮಾನ ಆಗಿದೆ, ನನಗೇನು ದೊಡ್ಡ ವಿಷಯವ ಅಂತ ಹೇಳುವಾಗ ಇವರಿಗೂ ಅವಮಾನ ಆಗಿದೆ ಕ್ಷೇತ್ರದಿಂದ ಅಂತ ಒಂದು ಭಾವನೆ, ಒಂದು ಸದ್ದು ಹೊರಳಿಗೆ ಶುರುವಾಯಿತು. ಬಾಯಿ ಬಂದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಕೃಷ್ಣ ಮಠದ ಬಗ್ಗೆ, ಅದರ ಅಲ್ಲಿ ವ್ಯವಸ್ಥೆ ಬಗ್ಗೆ, ಅಲ್ಲಿಯ ಏನು ಹಿಂದಿನಿಂದಲೂ ಅದೇ ಥರ ಅಂತ ಒಂದು ಅಂತೇಳಿ ಸ್ವಾಮಿಗಳ ಬಗ್ಗೆ, ಇವರ ಬಗ್ಗೆ ಎಲ್ಲರಿಗೂ ಕೂಡ ಬೇಕು.
ಹ್ಮ್
ನೀವು ನೋಡಿ, ಒಂದು ಆ ಥರ ಒಪಿನಿಯನ್ ಬಂದ ತಕ್ಷಣ ನನಗೆ ಕನಕದಾಸರಿಗೆ ಅವಮಾನ ಆಗಿದೆ, ಅದರ ಮುಂದೆ ನಂದೇನಲ್ಲ ಅಂತ ಅದು ವೈರಲ್ ಆಗಿದೆ.
ಹ್ಮ್ ಅದನ್ನೇ ಪೋರ್ಟ್ರೇಟ್ ಮಾಡ್ತಾ ಹೋದ್ರು. ಹ್ಮ್
ಅದನ್ನೇ ಮಾಡಿಕೊಂಡು ಬೈಯುವಾಗ ನನಗೆ ಆಗ ಅನಿಸುತ್ತೆ ಏನು ಹೇಳಿದರೆ, ಇದು ಮಠದವ್ರದ್ದು ತಪ್ಪುಂಟಾ ಅಂತ ನಾನು ಚೆಕ್ ಮಾಡಲಿಕ್ಕೆ ಹೋದಾಗ ಇಲ್ಲಿ ಎಲ್ಲ ಡಾಕ್ಯುಮೆಂಟ್ ಅದು ಎಲ್ಲವೂ ಕೂಡ ಸಿಕ್ಕಿದಾಗ ಅಲ್ಲಿ ಮಠದವ್ರದ್ದು ಪಾಲಿಲ್ಲ ಅಂತ ಆಯಿತು.
ಹ್ಮ್
ಸೊ ಇದು ಜೋಡಿಸಿಕೊಂಡ ಕಾರ್ಯಕ್ರಮ, ಸ್ವಾಮೀಜಿಯವರು ಜೋಡಿಸಿಕೊಂಡು ಅವರ ಹೆಸರನ್ನು ಸೇರಿಸಿ ಕಳಿಸಿದ್ದಾರೆ. ಅಂದರೆ ಅವರು ತುಂಬ ಖುಷಿಯಿಂದ ಇದನ್ನು ಜೋಡಿಸಿಕೊಂಡಿದ್ದಾರೆ. ಹಾಗಾಗಿ ಅದು ಒಂದು ಹಂತದಲ್ಲಿ ಏನು ಹೇಳಿದರೆ, ಇಲ್ಲಿ ಬಂದಾಗ 2-3 ಕಾರ್ಯಕ್ರಮಕ್ಕೆ ಅನುಮತಿ ಸಿಗುವುದಿಲ್ಲ, ಅಲ್ಲಿ ಬಂದರೆ ಸಮಸ್ಯೆ ಆಗ್ತದೆ, ಇದನ್ನು ಏನು ಕನಕನ ಜಯಂತಿ ದಿವಸವೋ ಏನಾದರೂ ಮಾಡ್ಬೋದು.
ಹ್ಮ್
ಬಟ್ ಅಷ್ಟೊತ್ತಿಗೆ PramodMadhwaraj ಸೋಷಿಯಲ್ ಮೀಡಿಯಾದಲ್ಲಿ ಇದರದ್ದು ಏನು ಚಿನ್ನ ಲೇಪಿತ ಕವಚದ್ದೆಲ್ಲ ಇದೆಲ್ಲ ಫೋಟೋ ಎಲ್ಲ ಹಾಕಿ ಇದು ಸಮರ್ಪಣೆ ಮಾಡಲಿಕ್ಕಿದೆ ಅನ್ನುವಂಥದ್ದನ್ನು ಹೇಳಿದಾಗ, ಆ ನಂತರ ಅದು ಸೇರಿಸಲಿಕ್ಕೆ ಆಗ್ತದೆ ಅಂತ ಸ್ವಾಮೀಜಿಯವರು ಅದು ಪಾಸಿಟಿವ್ ಆ್ಯಂಗಲಲ್ಲೇ ತಗೊಂಡು ಕಳಿಸಿದರು. ಕೊನೆಗೆ ಇವರು ಹೇಳ್ತಾರಲ್ಲ, SP ಅವರು ಫೋನ್ ಮಾಡಿ ಹೇಳ್ತಾರೆ, ಎರಡು ಸುದ್ದಿ ಇದೆ, ಒಂದು ಕಹಿ ಸುದ್ದಿ ಮತ್ತೊಂದು ಸಿಹಿ ಸುದ್ದಿ ಅಂತ.
ಸೀಸನ್. ಹ್ಮ್
ಸಿಹಿ ಸುದ್ದಿ ಏನು ಹೇಳಿದರೆ, ಇವರ ಅಪೇಕ್ಷೆಯಂತೆ ಪ್ರಧಾನಿಯವರು ಅಂದರೆ PramodMadhwaraj ಅವರ ಅಪೇಕ್ಷೆಯಂತೆ ಇವರ ಏನು ಕೃಷ್ಣ ಮಠದ ಹಿಂಭಾಗದಲ್ಲಿರುವ ಎದುರುಗಡೆ ಇರುವಂಥ ಕನಕ ಗೋಪುರದ ಹತ್ತಿರ ಇರುವಂಥ ಕನಕನ ಗುಡಿಯಲ್ಲಿ ಮಾಲಾರ್ಪಣೆ ಮಾಡ್ತಾರೆ ಅಂತ, ಆಮೇಲೆ ಅಲ್ಲಿ ದರ್ಶನವನ್ನು ಮಾಡ್ತಾರೆ ಅಂತ ಹೇಳುವಾಗ, ಏನು ಕನಕನ ದರ್ಶನ ಮಾಡ್ತಾರೆ ಹೇಳುವಾಗ ಅದು ಅವರಿಗೆ ಖುಷಿಯ ಸುದ್ದಿ, ಸಿಹಿ ಸುದ್ದಿ.
ಹ್ಮ್ ಹ್ಮ್ ಸಿಹಿ ಸುದ್ದಿ. ಹ್ಮ್
ಯಾಕಂದರೆ ಅವರ ಒಂದು ಅಪೇಕ್ಷೆ ಆಗಿತ್ತು, ಅದು ಈಡೇರಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇನ್ನೊಂದು ಅಪೇಕ್ಷೆ ಏನು ಹೇಳಿದರೆ, ಇವರು ಅಲ್ಲಿ ಕನಕನ ಗುಡಿ ಹತ್ರ ಪ್ರಧಾನಿಗಳು ಬರುವಾಗ ಅವರು ಅಲ್ಲಿ ನಿಲ್ಲಬೇಕಿತ್ತು, ಅವರನ್ನು ನೋಡಬೇಕಾಗಿತ್ತು ಅಂತ.
ಹ್ಮ್
ಆದರೆ ಎಲ್ಲಿವರೆಗೆ ಹೇಳಿದರೆ, ಕನಕನ ಗುಡಿಯಲ್ಲಿ ಅಲ್ಲಿ ಬಂದು ಹಾರಾರ್ಪಣೆ ಮಾಡುವಾಗ ಪ್ರಹ್ಲಾದ್ ಜೋಶಿಗೆ ಅವಕಾಶ ಇರಲಿಲ್ಲ.
ಹ್ಮ್ ಕರೆಕ್ಟ್.
ಅದಾದಮೇಲೆ ರಾಜ್ಯಪಾಲರಿಗೆ ತಾವರ್ಚಂದ್ ರಾಜ್ಯಪಾಲರಿಗೆ ಅವಕಾಶ ಇರಲಿಲ್ಲ.
ಹ್ಮ್ ಹ್ಮ್
ಅಂದರೆ ಅಲ್ಲಿಯ ಏನು ಅನುಮತಿ ಸಿಗುವಂಥದ್ದು ಎಷ್ಟು ಕಠಿಣ ಆಗಿರ್ತದೆ ಅಂತ. ಇವ್ರದ್ದು ಇಷ್ಟು ಹೆಸರುಗಳು ಹೋದರೂ ಮತ್ತೊಂದು ಅದು ಜೋಡಿಸಿಕೊಂಡು ಆರಂಭದ ಆದ್ದರಿಂದ ಎರಡನೇ ಹಂತದ್ದಾದ್ದರಿಂದ ಅದು ಕೂಡ ಸಿಕ್ಕಾಕೊಳ್ತದೆ ಅಂತ.
ಕರೆಕ್ಟ್.
ಮೊದಲೇ ಹೋಗಿದ್ರೆ ಅದರ ಏನು ಪಾಸ್ ಆಗುವ ಚಾನ್ಸ್ ಇತ್ತೋ ಏನೋ, ಇದು ಎರಡನೇದು ಸೇರಿಸಿದ್ರೆ ಅದು ಮತ್ತು ಬಲವಾಗಿ ಕಾರಣ ಬೇಕಾಗ್ತದೆ.
ಹ್ಮ್
ಮತ್ತು ಅದು ಜೋಡಿಸಿಕೊಂಡ ಕಾರ್ಯಕ್ರಮ ಆಗ್ತದೆ. ಅಲ್ಲಿ ನಿಲ್ಲಕ್ಕೆ ಅವರಿಗೆ CPT ಅಂದರೆ ಕ್ಲೋಸ್ ಪ್ರಾಕ್ಸಿಮಿಟಿ ಏನು ಪಾಸ್ ಏನು ಸಿಕ್ಕಲಿಲ್ಲ.
ಹ್ಮ್
ಆದರೆ ಅವರಿಗೆ ಸ್ವಾಗತಕ್ಕೆ ಅಂದರೆ ಜಿಲ್ಲಾ BJP ಹೇಳಿದಾಗೆ ಇನ್ನೊಂದು CPT ಇದೆ. ಅಂದರೆ ಅದೇ ಬೇರೆ ಬೇರೆ ಟೈಪಿದ್ದು ಪಾಸ್ಗಳಿರ್ತದೆ, ಅದನ್ನು ನಾವು ತಿಳ್ಕೊಳ್ಬೇಕು.
ಹ್ಮ್ ಹ್ಮ್
ಒಂದೇ ಪಾಸ್ ಅಂತಲ್ಲ. ಈ VIP ಪಾಸ್ಗಳಿಗೆಲ್ಲ ಏನು ದೊಡ್ಡ ಅಂದರೆ ಅವರ ಪೂರ್ತಿ ಇದು ಹಿನ್ನೆಲೆಗಳನ್ನು ತಗೊಳ್ಳೋದಿಲ್ಲ. ಆದರೆ ಇದಕ್ಕೆ ಏನು CPTಗಳಿಗೆ ಅವರ ಸಂಪೂರ್ಣ ಹಿನ್ನೆಲೆ ಅನ್ನು ಎಲ್ಲವನ್ನು ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾರೆ.
ಖಂಡಿತ. ಹ್ಮ್ ಹ್ಮ್
ಮತ್ತು ಅವರ ಜೊತೆಯಲ್ಲೇ ಸ್ವಾಮೀಜಿಗಳ ಜೊತೆಯಲ್ಲೇ ಅಥವಾ ಇವರ ಈಗ ಸ್ವಾಮೀಜಿಗಳವರ ಜೊತೆಯಲ್ಲೇ ಹೋಗ್ತಾರೆ. ಅವರಿಗೆ ಅದಾದಮೇಲೆ ಇನ್ನೊಂದು 2-3 ಜನ ಮಠದ ಸಂಘಟಕರು ಬೇಕು, ಆಚೆ ಈಚೆ ಹೋಗಬೇಕಾಗ್ತದೆ. ಅದಕ್ಕೂ ಒಂದು ಪರ್ಮಿಷನ್ ಒಂದು ವಿಶೇಷ ಪಾಸ್ ಇದೆ, ಅದು ಸಿಗಲಿಲ್ಲ ಮಠದ ದಿವಾಣರಿಗೆ, ಯಾರು ನಾಗರಾಜಾಚಾರ್ಯರಿಗೆ, ಲತೇಶಾಚಾರ್ಯರಿಗೆ ಮತ್ತು ಪ್ರಸನ್ನಾಚಾರ್ಯರು ಇರಬೇಕು, ಅವರಿಗೂ ಸಿಗಲಿಲ್ಲ.
ಹ್ಮ್ ಹ್ಮ್
ಇದರಿಂದಾಗಿ ಏನು ಅವರು ಇಡೀ ಸೆಟ್ಟಿಂಗ್ ಮಾಡಿರ್ತಾರೆ, ಎಲ್ಲೆಲ್ಲಿ ಏನೇನು ಮಾಡಬೇಕು, ಅವರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಖಂಡಿತ.
ಪ್ರಧಾನಿ ಹೋಗುವಾಗ ಅಲ್ಲಿ ಮತ್ತೆ ಅವರೊಟ್ಟಿಗೆ ಹೋಗೋದಕ್ಕೆ ಆಗದಿದ್ದರೆ ಮತ್ತೆ ಅವರು ಅಲ್ಲೇ ಬ್ಲಾಕ್ ಆಗ್ತಾರೆ, ಆಗ ಕೆಲಸಗಳು ಬ್ಲಾಕ್ ಆಗ್ತದೆ.
ಹ್ಮ್
ತುಂಬ ಅಂದರೆ ಅಷ್ಟು ಕಠಿಣ ನಿಯಮಗಳಿರೋದ್ರಿಂದ ಇದರ ಸೂಕ್ಷ್ಮಗಳನ್ನು ಅರ್ಥ ಮಾಡಬೇಕು ಇವರಿಗೆ.
ಖಂಡಿತ. ಹ್ಮ್
ಆದರೆ ಇನ್ನೊಂದು ಅವಕಾಶ ಇತ್ತು, ಏನು ಹೆಲಿಪ್ಯಾಡಲ್ಲಿ ಬರುವಾಗ ಅವರನ್ನು ಕೈಕೊಟ್ಟು ಈಗ ಇವರು ಸ್ವಾಗತ ಮಾಡಿದ್ರಲ್ಲ ನಮ್ಮ ದಿನೇಶ್ ಗುಂಡೂರಾವ್ ಅವರು, ಅದೇ ರೀತಿ ಅವರ ಒಂದು ಲೈನಲ್ಲಿ ಕ್ಯೂನಲ್ಲಿ ಇದ್ದು ಅಲ್ಲಿ ನಿಂತು ಸ್ವಾಗತ ಮಾಡ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್
ಕಾರ್ಯಕರ್ತರ ಕಡೆಯಲ್ಲೂ ಏನು ಮಾಡ್ಬೋದು. ಕೃಷ್ಣ ಮಠದ ಭಕ್ತರ ವಿದ್ವಾಂಸರ ಲೈನ್ನಲ್ಲೂ ಕೂಡ ಅವರು ಪ್ರಧಾನಿ modi ಯನ್ನು ಸ್ವಾಗತಿಸುವಂಥ ಎಲ್ಲ ಅವಕಾಶಗಳಿತ್ತು. ಆದರೆ ಏನು ಹೇಳಿದರು ಅವರಿಗೆ, ನನಗೆ ಬೇಕಿದ್ದದ್ದು ಕನಕನಗುಡಿ, ನಮ್ಮ ಅಪ್ಪಯ್ಯ ಕಟ್ಟಿದ ಅಂದರೆ ಜೀರ್ಣೋದ್ಧಾರ ಮಾಡಿಸಿದಂಥ ಕನಕನಗುಡಿಯಲ್ಲಿ ನಾವು ಹತ್ರ ನಿಂತರೆ ನನಗೊಂದು ಖುಷಿ ಆಗ್ತಿತ್ತು ಅಂತ.
ಹ್ಮ್
ಬಟ್ ಅಲ್ಲಿ ಸಿಕ್ಕಲಿಲ್ಲಲ್ಲ, ಅದಕ್ಕೋಸ್ಕರ ಈ ಪಾಸು ಬೇಡ ಅಂತ. ಅದು ನಾನು ಹೇಳಿದಲ್ಲ, ಅದು ಇವತ್ತು PramodMadhwaraj ಅವರು ಪ್ರೆಸ್ ಮೀಟ್ನಲ್ಲಿ ಸ್ಪಷ್ಟವಾಗಿ ಹೇಳಿದಂಥ ವಿಚಾರ. ಹಾಗಾಗಿ ಇಲ್ಲಿ ಪಾಸನ್ನು ತಪ್ಪಿತ್ತು ಇರ್ಬೋದು, ತಪ್ಪಿಸಿದ್ದಿರ್ಬೋದು, ಅಂದರೆ ಹೇಳಲಿಕ್ಕಾಗಲ್ಲ.
ಹ್ಮ್
ಆದರೆ ಮೋಸ್ಟ್ಲಿ ಇದು ತಪ್ಪುವ ಸಾಧ್ಯತೆಗಳೇ ಇರೋದ್ರಿಂದ, ಅಂದರೆ ಅಪ್ಡೇಟೆಡ್ ಲಿಸ್ಟಲ್ಲಿ ಹೋಗಿದ್ದರಿಂದ, ಅಲ್ಲಿ ಜೋಡಿಸುವ ಕಾರ್ಯಕ್ರಮ ಆದ್ದರಿಂದ ಅಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಬೇಡ ಹೇಳಿದರು, ಸ್ವಲ್ಪ ಏನಾದರೂ ಇದಿದ್ದರೂ ಅದು ಕೆಳಗೆ ಹೆಸರು ಜಾರಿ ಹೋಗೋ ಸಾಧ್ಯತೆಗಳಿದ್ದದ್ದರಿಂದ ಮೋಸ್ಟ್ಲಿ ಅದು ಸುಲಭದಲ್ಲಿ ತಪ್ಪಿಸಲಿಕ್ಕೆ ಸಾಧ್ಯತೆ ಇತ್ತು. ತಪ್ಪುವುದಕ್ಕಿಂತಲೂ ತಪ್ಪಿಸುವುದಕ್ಕಿಂತಲೂ ಅಂದರೆ ಅದು ಸುಲಭದಲ್ಲಿ ಆಗುವಂಥದ್ದು, ಸೇರಿಸುವಂಥದ್ದು ಅಲ್ಲಿ ಕಷ್ಟ ಆಗೋದ್ರಿಂದ ಈ ರೀತಿ ಆಗಿರ್ಬೋದು.
ಹ್ಮ್
ಆದರೆ ಇದರಲ್ಲಿ ಮಠದ ಪಾಲಿಲ್ಲ. ನೀವು ಇವರು ಹೇಳಿದಾಗೆ ಅವರು ಅಲ್ಲಿ ನಂತರ ಪಾಸ್ಗಳನ್ನು ನಂತರ ಅಲ್ಲಿ ಈಗ ಕನ್ಯಾನ ಸದಾಶಿವ ಶೆಟ್ಟರಿಗೂ ಕೂಡ ಅಷ್ಟೇ ಏನು ಇದು ಸಿಕ್ಕಲಿಲ್ಲ, ಏನು ಹತ್ತಿರ ಕುಳಿತುಕೊಳ್ಳುವಂಥ ಅಥವಾ ವೇದಿಕೆಯಲ್ಲಿ ಕುಳಿತುಕೊಳ್ಳುವಂಥ ಅವರಿಗೆ ಪಾಸು ಸಿಕ್ಕಲಿಲ್ಲ ಅವಕಾಶ.
ಹ್ಮ್
ತದನಂತರ ಅವ್ರ ಕೆಳಗಡೆ ನೆಲದಲ್ಲಿ ಕೂತರು ಪಾಸ್, ಆಗ ಯಾರ್ದು ಒಂದು ಪಾಸನ್ನು ತೆಗೆಸಿಕೊಟ್ಟಿದ್ದಾರೆ.
ಹ್ಮ್
ಅಂದರೆ 5,000 ಪಾಸ್ಗಳಲ್ಲಿ ಒಂದು 2,000 ಪಾಸ್ ಇವರಿಗೆ ಕೃಷ್ಣ ಮಠದವರಿಗೆ ಕೊಟ್ಟಿದ್ದರು, ಮತ್ತು ಕೆಲವೊಂದು ಪಾಸ್ಗಳನ್ನು ಇಟ್ಕೊಂಡಿರ್ತಾರೆ.
ಹ್ಮ್
ಅದಾದಮೇಲೆ ಇವರಿಗೆ ಕೊಟ್ಟಿದ್ದರು, ಯಾರಿಗೆ 3,000 pass, ಮೊದಲನೇದಾಗಿ 3,000 ಪಾಸ್ಗಳನ್ನು BJPಯವರಿಗೆ ಕೊಟ್ಟಿದ್ದು, ಅವರ ಕಾರ್ಯಕರ್ತರು ಹಾಗೆ ಎಲ್ಲರಿಗೂ ಕೊಟ್ಟಿದ್ದು.
BJP. ಹ್ಮ್
ಅದಾದಮೇಲೆ ಅದರಲ್ಲಿ ಅದೇ ಗೀತಾ ಕಂಠಗಾಯನ ಮಾಡುವವರನ್ನು ಕೂರಿಸಿದ್ರು. ಮಧ್ಯದಲ್ಲಿ ಕೆಲವು ಗಣ್ಯರನ್ನು ಇವರು ಕೂರಿಸುವಂಥ ಚಾನ್ಸ್ ಇತ್ತು ಅಂತ ಇಲ್ಲಿ ಮಠದ ದಿವಾಣರು ಹೇಳಿದ್ರೆ, ಕೇಳಿದರೆ ಅವರಿಗೆ ಬರಲಿಕ್ಕೆ ಮನಸ್ಸಿದ್ದರೆ ಖಂಡಿತ ಹೇಗಾದರೂ ಮಾಡಿ ಅಲ್ಲಿ ಪಾಸಿನ ವ್ಯವಸ್ಥೆ ಆಗ್ತಿತ್ತು.
ಹ್ಮ್
ಅಂದರೆ ಅವರು ಹೇಳಿದ್ರು ನನಗೆ ಅಲ್ಲಿ ಇಲ್ಲದ್ರೆ ಬೇಡ ಅಂತ ಹೇಳಿದರೆ ಮತ್ತೆ ಮನೆಯಲ್ಲಿ ಕೂತ್ಕೊಳ್ತೇನೆ, ಅದು ಒಂದು ಅಸಮಾಧಾನ ಇರೋದನ್ನು ಆ ರೀತಿ ಹೇಳಿರ್ಬೋದು. ಆದ್ದರಿಂದ ಇದು ಅವರನ್ನು ಬರಲೇಬಾರ್ದು ಅಂತ ತಡಿದದಲ್ಲ, ಅಲ್ಲಿ ಪಾಸ್ ಸಿಗಲಿಲ್ಲ.
ಹ್ಮ್ ಹ್ಮ್
ಬಹುಶಃ ಯಾರೋ ಇವರಿಗೆ ಆಗದ ಒಂದು ಕೈ ಇದ್ದರೂ ಇರ್ಬೋದು ಮೇಲೆ ತಪ್ಪಿಸೋದು, ಅದು ಇವರು ಹೇಳಿದಾಗೆ ಇಲ್ಲದೇ ಇರ್ಬೋದು.
ಹ್ಮ್
ಎರಡೂ ಸಾಧ್ಯತೆಗಳಿರೋದ್ರಿಂದ ಇದೊಂದು ದೊಡ್ಡ ಅವಮಾನ ಬೇಕಂತಲೇ ಮಾಡಿದ್ದಾರೆ, ಅವರಿಗೆ ಪಾಸೇ ಸಿಗದಾಗೆ ಮಾಡಿದ್ದಾರೆ ಅಂತ ಹೇಳಿದರೆ ಅದು ತಪ್ಪಾಗ್ತದೆ.
ಓಕೆ,
ಯಾಕಂದರೆ ಅಧ್ಯಕ್ಷರೇ ಕೇಳಿದ್ದಾರೆ ಪಾಸ್ ಬೇಕಂತ, ಇವರು ಬೇಡ ಹೇಳಿರೋದ್ರಿಂದ ಇದನ್ನೆಲ್ಲ ಒಂದು ಸಮಗ್ರವಾಗಿ ನೋಡುವಾಗ ಇಲ್ಲಿ ಅವಮಾನ ಮಾಡಬೇಕು ಅಂತೇನಿಲ್ಲ.
ಬೇರೆ ಅವಕಾಶ ಇತ್ತು. ಹ್ಮ್ ಹ್ಮ್
ಇಲ್ಲಿ ಏನಾದರೂ ಒಂದು ಪಾಯಿಂಟ್ ಇದ್ದರೆ ರಾಜಕೀಯವಾಗಿ
ಹ್ಮ್
ಒಂದು ಅವರ ಮೇಲೆ ಬರ್ತಾರೆ ಅನ್ನೋ ಕಾರಣಕ್ಕೆ ಏನು ಅವರ ಹೆಸರನ್ನು ತೆಗೆಸಿರುವ ಸಾಧ್ಯತೆ ಇರಬಹುದು.
ಓಕೆ ಓಕೆ ಹ್ಮ್ ಹ್ಮ್
ಅದನ್ನೇ ಮಾಡಿಕೊಂಡು ಕೃಷ್ಣ ಕ್ಷೇತ್ರದಲ್ಲಿ ಕನಕನಿಗೆ ಅವಮಾನ ಅಂದರೆ ಆಯಿತು, ಇವರಿಗೆ ಅವಮಾನ ಆಯಿತು ಅಂತ ಹೇಳೋದು ಅಂದರೆ ತಪ್ಪಾಗ್ತದೆ.
ಹ್ಮ್
ಬಟ್ ಅಲ್ಲಿ ಏನೋ ನಡೆದಿದೆ ಎನ್ನುವುದನ್ನು ನಾವು ಅಲ್ಲಗಳೆಯುವುದಿಲ್ಲ.
PramodMadhwaraj ಅವರು ಒಂದು ಕಡೆ ಇನ್ನೊಂದು ಕಡೆ ಉಲ್ಲೇಖವನ್ನು ಕೂಡ ಮಾಡಿದರು.
ಹ್ಞೂ
ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರನ್ನು ಕೂಡ ಆಹ್ವಾನಿಸಿದ್ವಿ, ಬಟ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಈ ಕಾರ್ಯಕ್ರಮ ಅಂತಲ್ಲ, ಇದಕ್ಕಿಂತ ಹಿಂದೆ Udupi ಗೆ ಅನೇಕ ಬಾರಿ ಬಂದಿದ್ದಾರೆ, ಆದರೆ ಕೃಷ್ಣ ಮಠಕ್ಕೆ ಅವರು ಭೇಟಿಯನ್ನು ನೀಡೋದಿಲ್ಲ. ಸರ್ಕಾರದ ವತಿಯಿಂದಾಗಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು ಅಂತ ಹೇಳಿ ಅವರು ಕೂಡ ಬರಲಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡ್ತಾ ಇದ್ರು ಅವರು.
ಇದು ಜಿಲ್ಲಾ BJPಯವರು ಮಾಡಿದ್ರಿಂದ ಇದು BJPಯ ಬಗ್ಗೆ ಒಂದು ಕಡೆ ಚರ್ಚೆ ಆಗುದವರಿಗೆ ಒಂದು ಇರಿಸು ಮುರಿಸು ಆಗಿರೋದ್ರಿಂದ ಇದರಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನು ಒಂದು ಹೇಳಿದರೆ ಒಂದು ಸ್ವಲ್ಪ ಸಮಾಧಾನ ಆಗ್ತದೆ, ಒಂದು ರಿಲ್ಯಾಕ್ಸೇಷನ್ ಸಿಗ್ತದೆ ಆ ವಿಷಯದಲ್ಲಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಮತ್ತು ಪ್ರಧಾನಿ ಬಂದಿದ್ದಾರೆ, ನೆಕ್ಸ್ಟ್ ಟೈಮ್ ಏನು CM Siddaramaiah ಬರಲಿ, ಅವರು 2-3 ಸಾರಿ ಪ್ರಯತ್ನ ಪಟ್ಟೆ ಅವ್ರು ಕನಿಷ್ಠ ಕನಕನ ಕಿಂಡಿ ಹತ್ರ ನಮ್ಮ ಅಪ್ಪ ಜೀರ್ಣೋದ್ಧಾರ ಮಾಡಿಸಿದಂಥ ಕನಕನ ಗುಡಿ ಹತ್ರ ಅಲ್ಲಿ ಬಂದು ಹಾರ ಹಾಕಿ ಅಲ್ಲಿ ಒಂದು ದರ್ಶನ ಮಾಡಿ ಅಂತ ಹೇಳಿದರೆ ಅವ್ರು ಕೇಳಲಿಲ್ಲ ಅಂತ ಹೇಳಿ ಅವರು ತಮ್ಮ ಒಂದು ವಿಚಾರವನ್ನು, ಅಂದರೆ ತಮಗೆ ಹಕ್ಕಿದೆ ಆ ಕನಕನ ಗುಡಿಯಲ್ಲಿ, ತನ್ನ ಕನಕನ ಕಿಂಡಿಯಲ್ಲೂ ತಮಗೂ ಒಂದು ಹಕ್ಕಿದೆ ಎನ್ನುವ ರೀತಿಯಲ್ಲಿ ಅದನ್ನು ಪ್ರಸ್ತಾಪವನ್ನು ಮಾಡ್ತಾ, ಅಂದರೆ ಅವರು ಹೇಳಿದರು 2-3 ಸರಿ ಹೇಳುವಾಗ ನನ್ನ ತಂದೆಯವರು ಕಟ್ಟಿಸಿದಂಥ ಗುಡಿ ಅಂತ ಹೇಳಿದ್ದಾರೆ, ಅಂದರೆ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ಒಂದು ಕೆಲವೊಮ್ಮೆ ಭಕ್ತಿ, ನಮ್ಮ ದೇವರು ನಮ್ಮ ದೇವರು ನಮ್ಮ ದೇವರು ಅಂತ ಭಕ್ತಿ ಜಾಸ್ತಿಯಾಗಿ ಅದು ನಮ್ಮದೇ ಅಂತ ಒಂದು ಭಾವನೆಗಳು ಬರ್ತದೆ, ಅದು ಸಹಜ ಭಕ್ತಿ ಭಾವ ಪರವಶತೆಯಿಂದ.
ಹ್ಮ್
ಆದರೆ ಅಧಿಕೃತವಾಗಿ ಅಥವಾ ಅಧಿಕಾರಯುಕ್ತವಾಗಿ ಅಂತ ಆದರೆ ಜಾಗದ ವಿಚಾರವಾಗಿ ಅಥವಾ ಗುಡಿ ಅವರಿಗೆ ಸೇರಿದ್ದು ಇವರಿಗೆ ಸೇರಿದ್ದು ಅದರ ಬಗ್ಗೆ ಪ್ರಶ್ನೆ ಇಲ್ಲ.
ಹ್ಮ್
ಭಕ್ತಿಯಿಂದ ಅವರು ಭಾವದಿಂದ ನಮ್ಮ ಗುಡಿ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಅವರು ಸಿದ್ದರಾಮಯ್ಯರಿಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಮತ್ತು ಅವರು ಕೂಡ ಸಚಿವರಾಗಿದ್ದಾಗಲೂ ಶಾಸಕರಾಗಿದ್ದಾಗಲೂ ಅವರು ಪ್ರಯತ್ನ ಪಟ್ಟಿದ್ದಾರೆ, ಆದರೂ ಬರಲಿಲ್ಲ ಅಂತ ಹೇಳಿದರೆ.
ಹ್ಮ್
ಮತ್ತು ಈ ವಿಷಯವನ್ನು ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ಗೆ, ಅಂದರೆ ಸರ್ಕಾರದ ಒಂದು ಕಡೆಗೆ ಒಂದು ತೋರಿಸುವಂಥ ನಿಟ್ಟಿನಲ್ಲಿ ಅವರು ಮಾಡಿದ್ದಾರೆ.
ಹ್ಮ್ Yes, thank you sir ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಸೊ ಇದಾಗಿತ್ತು ಇವತ್ತಿನ Janadwani ಯ ವಿಚಾರ. ಆ್ಯಂಡ್ raghupathibhat ಅವರು ಕೂಡ ಈ ಕಾರ್ಯಕ್ರಮದ ಕುರಿತಾಗಿ ಅವರ ಅಭಿಪ್ರಾಯಗಳನ್ನು ಕೂಡ ಹೇಳಿದರು. ಅವರ ಅಭಿಪ್ರಾಯಗಳು ಕೂಡ PramodMadhwaraj ಅವರ ಅಭಿಪ್ರಾಯಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಸಿಮಿಲರ್ ಥರ ಕಾಣ್ತಾ ಇದೆ. ಅಂದರೆ ತಪ್ಪಿಸಿರುವಂಥ ಸಾಧ್ಯತೆಗಳು ಇದೆ. ನಾನು ಕೂಡ ಈ ಹಿಂದೆ ಪ್ರಧಾನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವನು, ಯಾವೆಲ್ಲ ಪ್ರೊಸೀಜರ್ಗಳಿವೆ ಅನ್ನುವಂಥ ಮಾಹಿತಿ ನನಗೂ ಇವೆ ಅನ್ನುವಂಥದ್ದನ್ನು ಅವರು ಕೂಡ ಉಲ್ಲೇಖವನ್ನು ಮಾಡಿದರು. ಎನಿವೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಅಪ್ಡೇಟ್ಗಳು ಯಾವ ರೀತಿಯಾಗಿ ಸಿಗುತ್ತೆ ಅದನ್ನು ಮುಂದಿನ Janadwani ಯಲ್ಲಿ ನೋಡೋಣ. ಸೊ ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಸೊ ಮುಂದಿನ ಇನ್ನೊಂದು Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.